ಇವತ್ತು ನಾನು ಮೂರು ವಿಷಯಗಳನ್ನು ನಾನು ಮಾತಾಡ್ತೇನೆ, ಹೇಗೆ ದೇವರನ್ನ ಗೌರವಿಸಬೇಕೆಂಬುದಾಗಿ. ಸೊ ವಿಮೋಚನೆ ಕಾಂಡ ಇಪ್ಪತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ದೇವರು ಇಸ್ರಾಯೇಲರಿಗೆ ಆಜ್ಞೆಗಳನ್ನು ಕೊಡ್ತಾನೆ. ಆ ಹತ್ತು ಆಜ್ಞೆಗಳಲ್ಲಿ ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದವನು. ದೇವರು ಹೇಳ್ತಾರೆ, ನನಗೆ ಬರಬೇಕಾದ ಗೌರವ ಯಾರಿಗೂ ನಾನು ಬಿಟ್ಟುಕೊಡಲ್ಲ. ಏನ ಗೌರವ? ದೇವರಂತ ಕರೆಸಿಕೊಳ್ಳುವಂಥ ಪದವಿ, ಆರಾಧನೆ ಹೊಂದಲು ಯೋಗ್ಯನು. ಈಗ ನೀವೆಲ್ಲ ಸೇರಿ ಆರಾಧನೆ ಮಾಡ್ತಾ ಇದ್ದೀವಿ. ಈ ಎಲ್ಲ ಆರಾಧನೆಗೆ ನೀವು ಹೊಗಳುವಂಥ ಎಲ್ಲ ಹೊಗಳಿಕೆಗೆ ಯೋಗ್ಯನು ಆತನೊಬ್ಬನೇ ಅಂತೆ. ಭೂಮಿ ಮೇಲೆ ಯಾವ ಮನುಷ್ಯನಿಗಿಲ್ಲ, ಯಾವ ವಸ್ತುಗೂ ಇಲ್ಲ, ಯಾವುದು ಕೂಡ ಮನುಷ್ಯನ ರೂಪಿಸಿದ ಕಾರ್ಯಕ್ಕೂ ಇಲ್ಲ. ಬೈಬಲ್ ಹೇಳ್ತದೆ, ನನಗೆ ಸಲ್ಲಬೇಕು ಗೌರವ. ದೇವರಂತ ನೀವು ಆರಾಧನೆ ಮಾಡಿದ್ರೆ, ದೇವರಂತ ನೀವು ಪೂಜಿಸಿದ್ರೆ, ದೇವರಂತ ನೀವು ಕೈಯನ್ನ ಮುಗಿದ್ರೆ, ದೇವರಂತೇಳಿ ನೀವು ನನಗೆ ಅಡ್ಡ ಬೀಳುವುದಾದ್ರೆ ಅದು ನನಗೆ ಮಾತ್ರವೇ ಸಲ್ಲಬೇಕು. ಯಾಕೆ ದೇವರು ನನಗೆ ಸಲ್ಲಬೇಕಂತ ಹೇಳ್ತಾ ಇದ್ದಾನೆ? ಇಸ್ರಾಯೇಲರು ದೇವರನ್ನ ಆರಾಧನೆ ಮಾಡ್ತಾ ಬಂದ್ರು, ದೇವರ ಸೇವೆ ಮಾಡ್ತಾ ಬಂದ್ರು. ಆದ್ರೆ ಮಧ್ಯದಲ್ಲಿ ದೇವರನ್ನ ಪ್ರಾರ್ಥಿಸೋದು ಬಿಟ್ಟು, ದೇವರನ್ನ ಆರಾಧನೆ ಮಾಡೋದು ಬಿಟ್ಟು ತನ್ನ ಮನಸ್ಸಿಗೆ ಬಂದ ಹಾಗೆ ಬಸವನ ಮೂರ್ತಿಯನ್ನು ಅವರು ಮಾಡಿಕೊಂಡ್ರು. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ. ಆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಗರ್ಭದಿಂದ ನಿನ್ನನ್ನು ರೂಪಿಸುತ್ತಾ ನಾನು ಬಂದಿದ್ದೇನೆ. ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ನನ್ನ ಕಡೆ ಕೇಳು ಯಾಕೋಬೆ. ಯಾರು ಯಾಕೋಬ? ಇಸಾಕನ ಮಗ, ಆತನ ಸಂತಾನ, ಆತನ ಸಂತಾನದಲ್ಲಿ ಬೆಳೆದಂತ ಇಡೀ ಸಂತಾನ, ನನ್ನ ಕಡೆ ಕೇಳು, ನಾನು ನಿನ್ನನ್ನ ತಾಯಿ ಗರ್ಭದಿಂದ ರೂಪಿಸಿದ್ದೇನೆ. ಎಲ್ಲಿಂದ ನಿನಗೆ ರೂಪ ನಾನು ಕೊಟ್ಟಿದ್ದೀನಿ ಗೊತ್ತಾ? ತಾಯಿ ಗರ್ಭದಿಂದ. ತಾಯಿ ಗರ್ಭದಲ್ಲಿರುವಾಗ ಎಲ್ಲಿ ಕಿವಿ ಇರಬೇಕು, ಎಲ್ಲಿ ಕಣ್ಣಿರಬೇಕು, ಎಲ್ಲಿ ದೇಹದ ಭಾಗಗಳಿರಬೇಕು, ಅವೆಲ್ಲವನ್ನ ರೂಪ ಕೊಟ್ಟು ನಿನಗೆ ಜನ್ಮವನ್ನು ನಾನು ಕೊಟ್ಟಿದ್ದೇನೆ. ಕೇಳು ನನ್ನ ಕಡೆ. ನೋಡು, ದೇವರು ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾನಲ್ಲ. ಇವತ್ತು ಯಾರಾದ್ರೂ ಕೇಳಿದೀವಾ ತಾಯಿ ಹೊಟ್ಟೆಯಲ್ಲಿ ಈ ಈ ಒಬ್ಬ ಸೈಂಟಿಸ್ಟ್ ರೂಪ ರೂಪಿಸಿದಾರಂತ ಯಾರಾದ್ರೂ ಕೇಳಿದೀವಾ? ಇಲ್ಲಲ್ಲ, ಯಾವ ಸೈಂಟಿಸ್ಟ್ ಇಲ್ಲ. ಹೊರಗೆ ಬಂದ ಮೇಲೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡುವುದು, ಹೊರಗಡೆ ಬಂದ ಮೇಲೆ ಅದಕ್ಕೆಲ್ಲ ಸಹಾಯ ಮಾಡುವಂಥದ್ದನ್ನು ನಾವು ಕೇಳ್ತೇವೆ. ಆದರೆ ತಾಯಿ ಹೊಟ್ಟೆಯಲ್ಲಿರುವಾಗ ರೂಪಿಸಿದಂಥ ಯಾವ ಸೈಂಟಿಸ್ಟ್ ಭೂಮಿ ಮೇಲೆ ಹುಟ್ಟಿಲ್ಲ. ದೇವರು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ರೂಪಿಸಿದ ದೇವರು, ನಾನು ನಿನಗೆ ಜನ್ಮವನ್ನು ಕೊಟ್ಟ ದೇವರು. ತಾಯಿ ಗರ್ಭದಿಂದಲೇ ನಿನ್ನ ರೂಪಿಸ್ತಾ ರೂಪಿಸ್ತಾ ಬರ್ತಾ ಇದ್ದಾನೆ. ನೀನು ದಾರಿ ತಪ್ಪುವಾಗ ಮತ್ತೆ ನಾನು ರೂಪಿಸ್ತೇನೆ. ತಾಯಿ ಗರ್ಭದಿಂದಲೂ ನಾನು ಪ್ರಾರಂಭ ಮಾಡಿದ್ದೇನೆ ನನ್ನ ರೂಪ ಕೊಡ್ಲಿಕ್ಕೆ. ಹಾಲೆಲೂಯಾ. ಅದಕ್ಕೆ ನಾವು ನಮ್ಮ ತಂದೆಯನ್ನು ನಾವು ಆರಾಧನೆ ಮಾಡಬೇಕು. ನಾವು ನೋಡ್ತೇವೆ, ಮೊದಲನೇ ತಾಯಿ ಮೊದಲನೇ ತಂದೆ ಈ ಲೋಕದಲ್ಲಿ ನಾವು ನೋಡ್ತೇವೆ. ಆದರೆ ಇವರು ನಿಜವಾಗಿ ಮೊದಲನೇ ತಾಯಿ ಮೊದಲನೇ ತಂದೆ ಅಲ್ಲ, ಇವರು ಎರಡನೇ ತಂದೆ ಎರಡನೇ ತಂದೆ ತಾಯಿ ಆಗಿದ್ದಾರೆ. ಮೊದಲನೇ ತಂದೆ ಯಾರು? ನನ್ನ ಸೃಷ್ಟಿ ಮಾಡಿದ ದೇವರು. ಆಮೇನ್. ಆತನು ತಂದೆಯಾಗಿದ್ದಾನೆ. ಯಾಕೆ ಗೊತ್ತಾ? ಎಲ್ಲಿಂದ ರೂಪ ಚಾಲು ಮಾಡಿದ್ದಾನೆ? ತಾಯಿ ಹೊಟ್ಟೆ ಒಳಗಿಂದ. ತಾಯಿ ಹೊಟ್ಟೆ ಒಳಗಿಂದ ನಿನ್ನನ್ನು ಪ್ರಾರಂಭ ಮಾಡಿ ಸೃಷ್ಟಿ ಮಾಡಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದಾನೆ, ನೀನು ಮರಿಬೇಡ, ನನಗೆ ಸಲ್ಲಬೇಕಾದ ಗೌರವವನ್ನು ಯಾರಿಗೂ ಸಲ್ಲಿಸಬೇಡ. ನಾನೇ ನಿನ್ನ ತಂದೆಯಾಗಿದ್ದೇನೆ, ನಾನೇ ನಿನ್ನ ದೇವರಾಗಿದ್ದೇನೆ. ನನಗೆ ಸಲ್ಲಬೇಕಾದ ಗೌರವ ಯಾರಿಗೆ ನಾನು ಸಲ್ಲಗೊಳಿಸುವುದಿಲ್ಲ.
ಆಮೇನ್. ಅದಕ್ಕೆ ಇವತ್ತು ನಮ್ಮ ದೇವರನ್ನು ಆರಾಧನೆ ಮಾಡಬೇಕಾಗಿದೆ. ಯಾಕೆ ನಾವು ಆತನ ಆರಾಧನೆ ಮಾಡಬೇಕಂದ್ರೆ ಎಲ್ಲವನ್ನ ನಾವು ತ್ಯಜಿಸಿ ಆತನಿಗೆ ಅಷ್ಟೇ ಯಾಕೆ ನಾವು ಕೈ ಮುಗಿಬೇಕಂದ್ರೆ ಆತನನ್ನ ಗರ್ಭದಲ್ಲಿ ಸೃಷ್ಟಿ ಮಾಡಿದ್ದಾನೆ, ತಾಯಿ ಗರ್ಭದಲ್ಲಿ ನನ್ನ ಉಂಟು ಮಾಡಿದ್ದಾನೆ. ಪಕ್ಕದವ್ರಿಗೆ ಹೇಳ್ರಿ, ನನ್ನನ್ನು ದೇವರ ತಾಯಿ ಗರ್ಭದಲ್ಲಿ ಸೃಷ್ಟಿ ಮಾಡಿದ್ದಾನೆ. ಹಾಲೆಲೂಯಾ. ಅದಕ್ಕೆ ದೇವರು ಹೇಳ್ತಾರೆ, ನನಗೆ ಗೌರವ ಸಲ್ಲಬೇಕು. ಇವತ್ತು ತಂದೆಗಳು, ಅನೇಕ ತಂದೆಗಳು ಭೂಮಿ ಮೇಲೆ ಇದ್ದಾರೆ. ಅವರನ್ನು ಅಪ್ಪ ಅನ್ನೋದನ್ನು ಬಿಟ್ಟು ಬೇರೆಯವ್ರನ್ನ ಅಪ್ಪ ಅಂದ್ರೆ ಸುಮ್ಮನೆ ಇರ್ತಾನೆ ತಂದೆ? ಏನ್ ಮಾಡ್ತಾನೆ? ಯಾರೋ ನಿನಗಪ್ಪ, ಯಾರಂತ ಅವ್ರಿಗೆ ಅನ್ನೋದು ಅಪ್ಪ ಅಂತ ಹೇಳ್ತಾನೆ. ದೇವ್ರು ಹೇಳ್ತಾ ಇದ್ದಾನೆ, ಈ ಲೋಕದ ತಂದೆನೇ ಜನ್ಮ ಕೊಟ್ಟ ಮೇಲೆ ಈ ತಂದೆ ಹಿಂಗೆ ಮಾಡಿದ್ರೆ, ಆ ಪರಲೋಕದಲ್ಲಿರುವ ತಂದೆ ತಾಯಿ ಗರ್ಭದಲ್ಲಿರುವಾಗಲೇ ನಿನಗೆ ಯಾವ ಕಲರ್ ಇರಬೇಕು, ಯಾವ ರೀತಿಯಲ್ಲಿ ದೇಹ ಇರಬೇಕು, ಯಾವ ರೀತಿಯಲ್ಲಿ ಶರೀರ ಇರಬೇಕು ಎಂಬುದು ಎಲ್ಲವನ್ನು ಸೃಷ್ಟಿ ಮಾಡಿದ ಆ ತಂದೆಗೆ ಗೌರವವನ್ನು ನಾವು ಕೊಡಬೇಕು. ಆತನೇ ನಮ್ಮ ಆರಾಧನೆಗೆ ಯೋಗ್ಯನು, ಆತನೇ ನಮ್ಮ ಸ್ತುತಿಗೆ ಯೋಗ್ಯನು, ಆತನ ಮಹಿಮೆ ಹೊಂದಲು ಯೋಗ್ಯನಾಗಿರುವುದರಿಂದ ದೇವರು ಹೇಳ್ತಾ ಇದ್ದಾರೆ, ಯಾಕೋಬೇ ಕೇಳಿ ಕಡೆ, ನಾನು ನಿನ್ನ ತಾಯಿ ಗರ್ಭದಿಂದ ಏನು ಮಾಡ್ತಾ ಬಂದಿದ್ದೇನೆ, ರೂಪಿಸ್ತಾ ಬಂದಿದ್ದೇನೆ. ಸಭೆ, ಇವತ್ತು ನಿನ್ನ ದೇವರನ್ನ ಸಲ್ಲಬೇಕಾದ, ನಿನ್ನ ದೇವರಿಗೆ ಸಲ್ಲಬೇಕಾದ ಗೌರವನ್ನ ಯಾರಿಗೂ ಸಲ್ಲಗೊಡಿಸಲಿಕ್ಕೆ ಅಧಿಕಾರ ಇಲ್ಲ. ಯೇಸು ಸ್ವಾಮಿ ಹೇಳ್ತಾನೆ, ನನ್ನ ಮೇಲಿಡುವ ಮಮತೆಗಿಂತ ತಂದೆಯ ಮೇಲಾಗಲಿ, ತಾಯಿಯ ಮೇಲಾಗಲಿ, ಅಣ್ಣನ ಮೇಲಾಗಲಿ, ತಂಗಿ ಮೇಲಾಗಲಿ, ಅಕ್ಕನ ಮೇಲಾಗಲಿ, ನನ್ನ ಮೇಲಿಡುವ ಪ್ರೀತಿಗಿಂತ ಹೆಚ್ಚಾಗಿ ಯಾರಾದರೂ ಇಟ್ಟರೆ ಅವು ನನಗೆ ಯೋಗ್ಯನಲ್ಲ. ಯಾಕೆ ಹೇಳ್ದ ಯೇಸು ಸ್ವಾಮಿ ಗೊತ್ತಾ? ಎಲ್ಲರಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡ್ಬೇಕಂತ ಹೇಳ್ತಾನೆ. ಅಂದ್ರೆ ಅರ್ಥ ಎಲ್ಲನೂ ಬಿಟ್ಟು ಬಿಡು ಅಂತ ಹೇಳ್ತಾ ಇಲ್ಲ. ಅಲ್ಲಿ ಏನಂತ ಹೇಳ್ತಾ ಇದ್ದಾನೆ ಗೊತ್ತಾ? ಇವರೆಲ್ಲರಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡಬೇಕು. ಹಾಲೆಲೂಯಾ. ಪ್ರಿಯ ಸಹೋದರಿ ಸಹೋದರಿ, ನಿನ್ನ ತಂದೆಗಿಂತ, ನಿನ್ನ ತಾಯಿಗಿಂತ, ನಿನ್ನ ಅಣ್ಣನಿಗಿಂತ, ನಿನ್ನ ಅಕ್ಕನಿಗಿಂತ, ನಿನ್ನ ಗಂಡನಿಗಿಂತ, ನಿನ್ನ ಹೆಂಡತಿಗಿಂತ ಹೆಚ್ಚಾಗಿ ನಿನ್ನ ಹೃದಯದಲ್ಲಿ ಯಾರನ್ನು ಪ್ರೀತಿಸಬೇಕು ಗೊತ್ತಾ? ನಿನ್ನ ತಾಯಿ ಗರ್ಭದಲ್ಲಿ ಸೃಷ್ಟಿ ಮಾಡಿದವನನ್ನ, ತಾಯಿ ಹೊಟ್ಟೆಯಲ್ಲಿ ಪ್ರಾರಂಭಿಸಿದ ಆತನನ್ನ ಪ್ರೀತಿಸಬೇಕು. ಫಸ್ಟ್ ದೇವರನ್ನು ಪ್ರೀತಿ ಮಾಡ್ಬೇಕ್ರಿ. ಯಾಕೆ ಪ್ರೀತಿ ಮಾಡ್ಬೇಕು ಗೊತ್ತಾ? ಅರೆ, ನಿನಗೆ ಜನ್ಮ ಕೊಟ್ಟವನಾತನು, ನಿನಗೆ ರೂಪ ಕೊಟ್ಟವನಾತನು, ಅದಕ್ಕೆ ಆತನ ನಾವು ಪ್ರೀತಿ ಮಾಡ್ತೀವಿ. ಎರಡನೇದಾಗಿ ಆತನ ಸನ್ನಿಧಿ ಆಲಯವನ್ನು ಏನ್ ಮಾಡ್ಬೇಕು? ಗೌರವಿಸಬೇಕು. ಮೊದಲನೇ ಸಮುವೇಲ ಎರಡನೇ ಅಧ್ಯಾಯ ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಇಲ್ಲಿ ಎಲಿಯನಿಗೆ ಮಕ್ಕಳಿರ್ತಾರೆ. ಎಲಿಯ ದೊಡ್ಡ ಸೇವಕ, ಆಗಿನ ಟೈಮ್ನಲ್ಲಿ ಎಲಿಯ ಪಾಸ್ಟರ್ ಆಗಿದ್ದಾನೆ. ಏನಾಗಿದ್ದಾನೆ? ಸಭೆಯ ಸೇವಕನಾಗಿದ್ದಾನೆ. ಎಲಿಯನು ಯಾವಾಗಲೂ ಪ್ರಾರ್ಥನೆ ಉಳ್ಳವಂತ ಮನುಷ್ಯ, ಸೇವೆ ಮಾಡುವಂತ ಮನುಷ್ಯ. ಆದರೆ ಆತನ ಹೊಟ್ಟೆಯಲ್ಲಿ ಹುಟ್ಟಿದಂಥವರು ದುಷ್ಟರು. ದೇವಾಲಯದಲ್ಲಿ ಸೇವೆ ಮಾಡ್ತಾ ಇರುವಂಥ ಸ್ತ್ರೀಯರಿದ್ರು. ಆದರೆ ಎಲಿಯನ ಮಕ್ಕಳು ಏನ್ ಮಾಡ್ತಾ ಇದ್ರು ಗೊತ್ತಾ? ಸೇವೆ ಮಾಡುವಂತ ಸಭೆಗೆ ಬಂದಂಥ ಸ್ತ್ರೀಯರು, ಸೇವೆಗಾಗಿ ಸಮರ್ಪಿಸಿಕೊಂಡ ಸ್ತ್ರೀಯರ ಜೊತೆ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ರು. ಕೆಟ್ಟದಾಗಿ ವರ್ತನೆ ಮಾಡಿ ಅವರ ಜೊತೆ ಪಾಪ ಮಾಡೋದ್ರಿಂದ ದೇವರು ಕೋಪಿಸ್ಕೊಳ್ತಾ ಇದ್ದಾನೆ. ದೇವರು ಎಲಿಯನಿಗೆ ಬಂದು ಕೇಳ್ತಾ ಇದ್ದಾರೆ, ನೀನ್ ನನ್ನ ಮಾತು ಕೇಳ್ತೀಯಾ, ನಿನ್ನ ಮಕ್ಕಳ ಮಾತು ಕೇಳ್ತೀಯಾ?
ನೋಡಿ, ಇಲ್ಲಿ ಸಮುವೇಲನ ಸೇವಕನನ್ನು ಕಳಿಸ್ತಾ ಇದೆ ಏಲಿಯನಿಗೆ ಮಾತನಾಡಲಿಕ್ಕೆ. ಇವತ್ತು ನಾವು ನೋಡ್ತೀವಿ, ಲೋಕದಲ್ಲಿರೋರಕ್ಕಿಂತ ಒಬ್ಬ ದೇವರ ಮಕ್ಕ ದೇವರ ಸೇವಕರ ಮಕ್ಕಳು, ವಿಶ್ವಾಸಿಗಳ ಮಕ್ಕಳು ಹೇಗಿರ್ಬೇಕಂದ್ರೆ ಪ್ರತ್ಯೇಕವಾಗಿರ್ಬೇಕು. ಆಮೇನ್, ಹಾಲೆಲೂಯಾ. ಇವ್ರು ನೋಡ್ರಿ, ತಪ್ಪಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಕೆಟ್ಟದಾಗಿ ವರ್ತನೆ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ನೋಡಿ ಯಜ್ಞವನ್ನು ಸಮರ್ಪಿಸ್ತಾ ಇದ್ದಾರೆ. ಅದು ಸಮರ್ಪಿಸಿದ ಮುಂಚಿತವಾಗಿ ಅಲ್ಲೆಲ್ಲ ಗಲಾಟೆಗಳನ್ನು ಮಾಡುವಂಥದ್ದು, ಎಲ್ಲ ಕಾರ್ಯಗಳನ್ನು ಅವ್ರು ಮಾಡಿ ಏನ್ ಮಾಡ್ತಾ ಇದ್ದಾರೆ, ದೇವರಿಗೆ ಅಗೌರವವನ್ನು ಕೊಡ್ತಾ ಇದ್ದಾರೆ. ಇವತ್ತು ಎಷ್ಟು ಜನ ಮಕ್ಕಳು ದೇವರಲ್ಲಿ ಭಯಭಕ್ತಿಯಿಂದ ನಡ್ಕೊಳ್ಳೋದನ್ನು ನಾವು ನೋಡ್ತಾ ಇದ್ದೇವೆ. ಅವರು ಸೇವಕರ ಮಕ್ಕಳಾಗಲಿ, ಸಭೆಯ ನಮ್ಮ ಮಕ್ಕಳ ವಿಶ್ವಾಸಿಗಳ ಮಕ್ಕಳಾಗಲಿ, ದೇವರಲ್ಲಿ ಭಯಭಕ್ತಿಯಿಂದ ನಡ್ಕೋಬೇಕು. ಯಾಕಂದ್ರೆ ದೇವರ ಸನ್ನಿಧಿ ಅದು, ದೇವರ ಸನ್ನಿಧಾನ. ದೇವರ ಸನ್ನಿಧಾನದಲ್ಲಿ ಭಯಭಕ್ತಿಯಿಂದ ನಾವು ನಡ್ಕೊಳ್ಳುವಾಗ ದೇವರ ಪ್ರಸನ್ನತೆಯಲ್ಲಿ ಇರುವಂಥದ್ದಾಗಿದೆ. ಗಮನಿಸಿ, ದೇವರ ಸೇವಕ ಮಕ್ಕಳಾಗಲಿ, ಸಭೆ ವಿಶ್ವಾಸಿಗಳ ಮಕ್ಕಳಾಗಲಿ, ಯಾರೇ ಆಗಲಿ, ದೇವರಿಗೆ ವಿರೋಧವಾಗಿ ಅವರು ನಡೆದುಕೊಂಡ್ರೆ ಅವರ ಜೀವನದಲ್ಲಿ ನಷ್ಟವನ್ನು ಅನುಭವಿಸ್ತಾರೆ ಹೊರತು ಒಳ್ಳೆಯದನ್ನು ಅವರು ಅನುಭವಿಸುವುದಿಲ್ಲ. ಇವರು ಮಾಡಿದ ತಪ್ಪೇನೆಂದ್ರೆ, ಇದು ದೇವರ ಸನ್ನಿಧಿ, ದೇವರ ಆಲಯ, ದೇವರ ಮಕ್ಕಳು ಇಲ್ಲಿ ಬರ್ತಾರೆ, ಇಲ್ಲಿ ದೇವರ ಪ್ರಸನ್ನತೆ ಇಲ್ಲಿ ಇರ್ತದೆ ಎಂಬುದಾಗಿ ಅವರು ಯಾವುದನ್ನು ಅದನ್ನು ಲೆಕ್ಕ ಮಾಡಲಿಲ್ಲ. ಇವತ್ತು ಎಷ್ಟು ಜನ ಅದನ್ನು ನಾವು ಲೆಕ್ಕ ಮಾಡುವುದಿಲ್ಲ. ನಾನು ಎಷ್ಟೋ ದೂರದಿಂದ ಬರ್ತೇನೆ, ಹಣ ಖರ್ಚು ಮಾಡಿ ನಾನು ಬರ್ತೇನೆ, ನನ್ನ ಮನೆಯಲ್ಲಿರುವಂಥ ಎಲ್ಲ ಕೆಲಸಗಳನ್ನು ಒಂದು ಕಡೆ ಇಟ್ಟು ನಾನು ದೇವರ ಆಲಯಕ್ಕೆ ಬರ್ತೇನೆ. ಬಂದ ಮೇಲೆ ಹೇಗೆ ನಾವು ದೇವರ ಆಲಯದಲ್ಲಿ ಜೀವಿಸ್ತಾ ಇದ್ದೇವೆ, ಹೇಗೆ ನಾವು ವರ್ತಿಸ್ತಾ ಇದ್ದೇವೆ, ಹೇಗೆ ನಾವು ನಡೆದುಕೊಳ್ತಾ ಇದ್ದೇವೆ, ಇದನ್ನು ದೇವರು ಗಮನಿಸ್ತಾನೆ. ಹಾಲೆಲೂಯಾ. ದೇವರು ನೋಡ್ತಾರೆ. ಗಮನಿಸಿ, ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ಕೇಳುವುದು ದೇವರು ತಂದೆ ತಾಯಿಗೆ. ಎಲಿಯನ ಮಕ್ಕಳು ತಪ್ಪು ಮಾಡಿದಾಗ ಯಾರಿಗೆ ದೇವರು ಕೇಳ್ತಾ ಇದ್ದಾರೆ? ತಂದೆಗೆ. ಸಾಮುವೇಲನ್ನು ಕಳಿಸಿ ಕೇಳ್ತಾ ಇದ್ದಾನೆ, ಏನ್ ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳಿಲ್ವಾ? ನಿನ್ನ ಮಕ್ಕಳಿಗೆ ಬುದ್ಧಿ ಕಲಿಸಿಲ್ವಾ? ಹೆಂಗ ದೇವರ ಆಲಯದಲ್ಲಿ ಇರ್ಬೇಕಂತ ಹೇಳಿಲ್ವಾ? ಯಾವ ರೀತಿಯಲ್ಲಿ ದೇವರ ಆಲಯದಲ್ಲಿ ಇರ್ಬೇಕಂತ ಅವ್ರಿಗೆ ನೀನು ಕಲಿಸಿಲ್ವಾ? ಎಚ್ಚರಿಸಿದರು ಅವರು ತಮ್ಮ ತಂದೆಯ ಮಾತಿಗೆ ಕಿವಿಗೊಡಲಿಲ್ಲ. ನೋಡಿ, ಅವರ ತಂದೆ ಮಾತನ್ನು ಕೇಳಿಲ್ಲ ಮಕ್ಕಳು. ಅಂದ್ರೆ ಆ ರೀತಿಯಾಗಿ ಬೆಳೆದಿದ್ದಾರೆ ಅವರು. ಮಕ್ಕಳು ಹೆಂಗ್ ಬೆಳೆದಿದ್ದಾರೆ ಇವತ್ತು? ಹೆಂಗ ನಮ್ಮ ಮಕ್ಕಳು ಬೆಳೀತಾ ಇದ್ದಾರೆ ಅಂದ್ರೆ ನಮ್ಮ ಮಾತನ್ನು ಅವ್ರು ಕೇಳ್ತಾ ಇಲ್ಲ, ನಮ್ಮ ಮಾತುಗಳು ಅವ್ರು ಕೇಳ್ತಾ ಇಲ್ಲ, ಆ ರೀತಿ ಬೆಳೆದ. ಆದ್ರೆ ದೇವ್ರು ಏನ್ ಹೇಳ್ತಾ ಇದ್ರು ಗೊತ್ತಾ? ನೀವು ಇನ್ನೂ ಸರಿಯಾಗಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತು. ಪಕ್ಕದವ್ರಿಗೆ ಹೇಳ್ರಿ, ತಪ್ಪು ಮಾಡುವಾಗ ದೇವ್ರು ಯಾರನ್ನೂ ಬಿಡಲ್ಲ. ಹಾಗೆ ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನ ಕಲಿಸ್ಬೇಕು. ಏನನ್ನು ಕಲಿಸ್ಬೇಕು ಗೊತ್ತಾ? ದೇವರ ಸನ್ನಿಧಾನದಲ್ಲಿ ಹೇಗಿರ್ಬೇಕೆಂಬುದಾಗಿ ಕಲಿಸ್ಬೇಕ್ರಿ. ದೇವರ ಆಲಯದಲ್ಲಿ ಕಾಲಿಟ್ಟ ತಕ್ಷಣ ಯಾವ ರೀತಿಯಲ್ಲಿ ನಾವು ಕೂತ್ಕೋಬೇಕು, ಯಾವ ರೀತಿಯಲ್ಲಿ ಇಲ್ಲ ಎಂಬುದಾಗಿ ಮಕ್ಕಳಿಗೆ ನಾವು ಕಲಿಸಿದ್ರೆ ನಮ್ಮ ಮಕ್ಕಳ ಮೇಲೆ ದೇವರ ಆಶೀರ್ವಾದ ಇರುವಂಥದ್ದಾಗಿದೆ. ಇಲ್ಲವಾದರೆ ದೇವರು ನಮಗೆ ಕೇಳುವವನಾಗಿದ್ದಾನೆ. ಆಮೇನ್. ದೇವರ ಸನ್ನಿಧಾನದಲ್ಲಿ ನಾವು ಹೇಗಿರಬೇಕೆಂಬುದಾಗಿ ನಾವು ಕಲಿಬೇಕಾಗಿದೆ, ನಮ್ಮ ಮಕ್ಕಳು ಕೂಡ ಕಲಿಯಬೇಕಾಗಿದೆ. ದೇವರ ಸನ್ನಿಧಾನದಲ್ಲಿರುವಾಗ ಒಂದು ಭಯ, ಒಂದು ಭಕ್ತಿ ನಮಗಿರಬೇಕಾಗಿದೆ. ಹಾಲೆಲೂಯಾ.
ನಾವು ದೇವರನ್ನು ಆರಾಧಿಸುವಾಗ, ದೇವರನ್ನು ಸ್ತುತಿಸುವಾಗ, ದೇವನಾಮನ್ನು ಕೊಂಡಾಡುವಾಗ, ದೇವರಿಗೆ ನಮ್ಮ ಸ್ತುತಿ ಎಂಬ ಯಜ್ಞವನ್ನು ಸಮರ್ಪಿಸುವಾಗ ಯಾರು ಆ ಸ್ಥಳದಲ್ಲಿ ಇರ್ತಾರೆ ಗೊತ್ತಾ? ದೇವರು ದೇವರ ಸಾನ್ನಿಧ್ಯದಲ್ಲಿ ಇರ್ತದೆ. ಅದನ್ನು ನಾವು ಗೌರವಿಸುವಾಗ ನಿಜವಾಗಿ ಕೂಡ ಆ ಆರಾಧನೆಯಲ್ಲಿರುವಂಥ ಬಿಡುಗಡೆ ಹಸ್ತವನ್ನು ನಾವು ಕಾಣುವ ಕಾಣುವಂತರಾಗಿದೆ ಎಂಬುದಾಗಿ ನಾವು ನೋಡುವಂತರಾಗಿದ್ದೇವೆ ಪ್ರಿಯರೇ. ಎರಡನೇ ವ್ಯಕ್ತಿ, ಎರಡನೇ ಸಮುವೇಲ ಆರನೇ ಆರನೇ ವಚನ. ಎಲ್ಲರೂ ಸೇರಿ ನನ್ನ ಜೊತೆ ಹೇಳ್ರಿ, ಉಜ್ಜೀಯ. ಇನ್ನು ಜೋರಾಗಿ ಹೇಳ್ಬೇಕು, ಉಜ್ಜೀಯ. ಯಾರಾದ್ರೂ ಇದ್ದೀರಾ ಹೆಸರುಳ್ಳವರು? ನಮ್ಮಲ್ಲಿ ಯಾರು ಇಲ್ಲ. ಈ ಉಜ್ಜೀಯನ ಏನ್ ಮಾಡ್ತಾರೆ ಅಂದ್ರೆ ಮಂಜೂಷ ಪೆಟ್ಟಿಗೆಯನ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ದೇವರ ಮಂಜೂಷ ಪೆಟ್ಟಿಗೆ, ದೇವರ ಪ್ರಸನ್ನತೆ, ದೇವರ ಸಾನ್ನಿಧ್ಯ ಹೊತ್ತುಕೊಂಡು ಹೋಗುವಾಗ ಅಲ್ಲಿ ನಾವು ನೋಡ್ತೇವೆ, ಉಜ್ಜೀಯನು ಆ ಮಂಜೂಷ ಪೆಟ್ಟಿಗೆಯನ್ನ ಮುಟ್ಟುತ್ತಾ ಇದ್ದಾನೆ. ಯಾರು ಮುಟ್ಟಬೇಕಾಗದ ಅವರೇ ಅದನ್ನು ಮುಟ್ಟಬೇಕು. ಅರ್ಥ ಆಗ್ತದೆ ನಾ ಹೇಳಿದೆನಾ? ಹಳೆ ಒಡಂಬಡಿಕೆ ನಾವು ನೋಡ್ತೇವೆ, ಯಾಜಕರು ಮಾತ್ರ ದೇವರ ಸೇವೆಯ ವಸ್ತುಗಳನ್ನು ಅವರು ಮುಟ್ಟಬೇಕು. ಆದ್ರೆ ಇಲ್ಲಿ ಉಜ್ಜೀಯನ್ ಏನ್ ಮಾಡ್ತಾರೆ ಅಂದ್ರೆ ದೇವರ ಮಂಜೂಷವನ್ನು ಮುಟ್ತಾ ಇದ್ದಾನೆ. ದೇವರ ಮಂಜೂಷ ಯಾರು ಮುಟ್ಟಕೂಡುದು? ಆಗಿನ ಕಾಲದಲ್ಲಿ ದೇವರ ಮಂಜೂಷ ಏನಂದ್ರೆ ದೇವರ ಪ್ರಸನ್ನತೆ, ದೇವರ ಮಹಿಮೆಯಿಂದ ತುಂಬಿದ ಸ್ಥಳ. ಇಲ್ಲಿ ಉಜ್ಜೀಯನ್ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಮುಟ್ಟುತ್ತಾ ಇದ್ದಾನೆ. ಬೈಬಲ್ ಹೇಳ್ತದೆ, ಮುಟ್ಟಿದ ತಕ್ಷಣವೇ ಅಲ್ಲಿ ಅವನು ಸತ್ತು ಹೋದ್ರಂತೆ. ಆತನು ಮಾಡಿದ ಒಳ್ಳೇದ ಕೆಟ್ಟದ? ನೋಡಿ, ಮಂಜೂಷ ಪೆಟ್ಟಿಗೆ ಬೀಳ್ತಾ ಇದೆ ಕೆಳಗಡೆ. ಬೀಳೋ ಸ್ಥಿತಿಯಲ್ಲಿ ಬರುವಾಗ ಉಜ್ಜೀಯನು ಬರ್ತಾ ಇದ್ದಾನೆ, ಬಂದು ಅದನ್ನ ಮುಟ್ತಾ ಇದ್ದಾನೆ ಬೀಳದ ಹಾಗೆ. ಅದನ್ನ ಮುಟ್ಟಿದ ತಕ್ಷಣವೇ ಬೈಬಲ್ ಹೇಳುತ್ತೆ ಅವನು ಅಲ್ಲೇ ಸತ್ತು ಹೋದನಂತೆ. ಯಾಕೆ ಸತ್ತು ಹೋದನು? ದೇವರ ಆಜ್ಞೆಯನ್ನ ಏನ್ ಮಾಡಿದನು? ಮೀರಿದ. ದೇವರ ಮಂಜೂಷ ಪೆಟ್ಟಿಗೆ ಬೀಳ್ತಾ ಇದ್ರೆ ಅದನ್ನ ಅದನ್ನ ಕಾಪಾಡಲಿಕ್ಕೆ, ಅದನ್ನ ಸರಿಪಡಿಸಲಿಕ್ಕೆ ದೇವನಿದ್ದಾನೆ. ಯಾಕಂದ್ರೆ ಇಲ್ಲಿ ಆಜ್ಞೆ ಮುರಿಯುವುದರಿಂದ ಆ ಮನುಷ್ಯನ ಮರಣವನ್ನು ಅನುಭವಿಸ್ತಾ ಇದ್ದಾನೆ. ಹಾಲೆಲೂಯಾ. ಪ್ರಿಯ ಸಹೋದರಿ ಸಹೋದರಿ, ಪಕ್ಕದವ್ರಿಗೆ ಹೇಳೋಣ, ಯಾರು ಮುಟ್ಟಬೇಕಾದ ವಸ್ತು ಅವರೇ ಮುಟ್ಟಬೇಕು, ಬೇರೆಯವರು ಮುಟ್ಟುವುದು ಒಳ್ಳೇದಲ್ಲ. ಅದರಿಂದ ನಮಗೆ ಒಳ್ಳೇದು ಬರಲ್ರಿ, ಅದರಿಂದ ನಮಗೆ ಕೆಟ್ಟದೇ ಬರೋದು. ನೋಡ್ರಿ, ಈ ಮಂಜೂಷ ಪೆಟ್ಟಿಗೆಯನ್ನ ಯಾಜಕರು ಮಾತ್ರ ಹೊರಬೇಕು. ದೇವರ ಸೇವಕರು, ಯಾಜಕರಂದ್ರೆ ಆಗಿನ ಟೈಮ್ನಲ್ಲಿ ದೇವರ ಸೇವಕರು, ಅವರು ಮಾತ್ರ ಅದನ್ನು ಮುಟ್ಟಬೇಕು, ಅದನ್ನು ಹೊತ್ಕೊಂಡು ಹೋಗಿ ಸ್ಥಳದಲ್ಲಿ ಇಡಬೇಕು. ದೇವರ ಪ್ರಸನ್ನತೆಯಿಂದ ತುಂಬಿದ ಮಂಜೂಷ, ದೇವರು ತನ್ನ ಮಹಿಮೆಗಾಗಿ ಮಂಜೂಷ ಪೆಟ್ಟಿಗೆಯನ್ನ ಇಟ್ಟಿರುವಾಗ ಆ ಮಂಜೂಷವನ್ನ ಮುಟ್ಟುತ್ತಾ ಇದ್ದಾನೆ. ದೇವರೇನ್ ಹೇಳಿದ್ರು ಗೊತ್ತಾ? ಯಾರು ಮುಟ್ಟಬಾರದು. ಯಾರು ಮುಟ್ಟಬೇಕು? ಸೇವಕರು ಮಾತ್ರ. ಆದ್ರೆ ವಿಶ್ವಾಸವಾಗಿ ಏನ್ ಮಾಡ್ತಾ ಇದ್ದಾನೆ? ಮುಟ್ತಾ ಇದ್ದಾನೆ. ಇವತ್ತು ಎಷ್ಟು ಜನ ಇಲ್ಲ, ಇವತ್ತು ಎಷ್ಟು ಜನ ಸೇವಕರು ಮಾಡಬೇಕಾದ ಕೆಲಸದಲ್ಲಿ ಕೈ ಹಾಕ್ತಾ ಇಲ್ಲ? ಎಷ್ಟು ಜನ ಸಭೆ ವಿಶ್ವಾಸಿಗಳು ಇಲ್ಲ ರೀ. ಯಾರು ಮಾಡೋ ಕೆಲಸ ಅವರೇ ಮಾಡಿದ್ರೆ ಚಂದ. ಇದು ಎಷ್ಟೋ ಜನ ನೋಡ್ರಿ ಕೈ ಹಾಕ್ತಾರೆ ಇನ್ನೊಬ್ಬರ ಕೆಲಸದಲ್ಲಿ, ಒಳ್ಳೇದಲ್ಲ ಅದು ನಮಗೆ. ಯಾರು ಮಾಡೋ ಕೆಲಸ ಅವರೇ ಮಾಡ್ಬೇಕು. ಇಲ್ಲಿ ಉಜ್ಜೀನ್ ಏನ್ ಮಾಡ್ತಾ ಇದ್ದಾನೆ? ಕೈ ಹಾಕ್ತಾ ಇದ್ದಾನೆ. ಕೈ ಹಾಕಿ ಮಂಜೂಷವನ್ನ ಹಿಡಿದನು. ಆಗ ಯೆಹೋವನ ಉಜ್ಜನ ಮೇಲೆ ಕೋಪಗೊಂಡು ಆ ಈ ತಪ್ಪಿನ ಸಲುವಾಗಿ ಅವನನ್ನು ಹತ ಮಾಡಿದನು. ಸಾಕ್ರಿ, ಏನ್ ತಪ್ಪು? ಬೈಬಲ್ ಹೇಳ್ತ ಈ ತಪ್ಪಿನ ಸಲುವಾಗಿ ಏನ್ ತಪ್ಪು? ಮುಟ್ಟದ, ಮುಟ್ಟುದಷ್ಟೇ. ದೇವ್ರು ಹೇಳ್ದ ಮುಟ್ಟಬೇಡ, ಯಾರು ಮುಟ್ಟಬಾರದು, ಯಾಜಕರು ಮಾತ್ರ ಅದನ್ನು ಹೊರಬೇಕು. ಈತನ ಮುಟ್ಟಿದ ಈ ತಪ್ಪಿನ ಸಲುವಾಗಿ ಏನ್ ಮಾಡಿದ್ರಂತ ದೇವರ ಆತನನ್ನ ಆತ ಯಾಕೆ ದೇವರು ಸಾಯಿಸಿದ್ರು? ದೇವ್ರ ಪ್ರೀತಿ ಸ್ವರೂಪನಲ್ಲ, ದೇವರು ಕರುಣಿಸುವವನಲ್ಲ, ದೇವರು ಒಳ್ಳೆಯವನಲ್ಲ, ಯಾಕೆ ಅಂತ ಕಾರ್ಯ ದೇವರು ಮಾಡಿದ್ರು? ಇದರಿಂದ ಅನೇಕ ಜನರು ಪಾಠ ಕಲಿಬೇಕಂತ ಅರ್ಥ ಆಗ್ತಾ ಇದೆನಾ? ದೇವರ ಹಳೆ ಒಡಂಬಡಿಕೆ ಯಾಕೆ ಈ ರೀತಿಯಲ್ಲಿ ನಡೆದುಕೊಂಡ್ರಂದ್ರೆ, ಈತನನ್ನ ಮುಂದಿಟ್ಟು ಲಕ್ಷಾಂತರ ಜನರಿಗೆ ಪಾಠವನ್ನು ಆತನ ಕಲಿಸಬೇಕಾಗಿದೆ. ಆಮೇನ್, ಹಾಲೆಲೂಯಾ. ಇವತ್ತು ದೇವರು ಈ ವಾಕ್ಯದ ದೇವರು ನಮ್ಮ ಜೊತೆ ಕೂಡ ದೇವರು ಮಾತಾಡ್ತಾ ಇದ್ದಾನೆ. ಯಾರು ಮಾಡೋ ಕೆಲಸ ಅವರೇ ಮಾಡಬೇಕು, ಯಾರು ಮುಟ್ಟ ವಸ್ತುವ ಅವರೇ ಮುಟ್ಟಬೇಕು. ಆಮೇನ್. ಇಲ್ಲಿ ನಾವು ನೋಡ್ತೇವೆ, ದೇವರ ಸನ್ನಿಧಿಯನ್ನು ಅವರು ಗೌರವಿಸಲಿಲ್ಲ, ಏಲಿನ ಮಕ್ಕಳು ಗೌರವಿಸಲಿಲ್ಲ, ಉಜ್ಜೀನ ಗೌರವಿಸಲಿಲ್ಲ. ಹಾಗಾಗಿ ಏನಾಯ್ತಂದ್ರೆ ಆತನಲ್ಲೇ ಸತ್ತು ಹೋದನು. ದೇವರ ಪ್ರಸನ್ನತೆ ಇರ್ತದ್ರಿ, ದೇವರ ಸನ್ನಿಧಾನದಲ್ಲಿ ದೇವರ ಪ್ರಸನ್ನತೆ ಇರ್ತದೆ, ದೇವರ ಮಹಿಮೆಯಲ್ಲಿ ಇರ್ತದೆ. ಹಾಗಾಗಿ ಅದನ್ನ ಯಾರು ಕೂಡ ಅಲಕ್ಷ್ಯ ಮಾಡಬಾರ್ದು. ಸೊ ಮೊದಲು ಯಾರನ್ನ ನಾವು ಗೌರವಿಸಬೇಕಾಗಿದೆ? ಜೋರಾಗಿ ಹೇಳಿ, ಯಾರನ್ನ? ದೇವರನ್ನ. ದೇವರೇ, ನೀನೇ ನನ್ನ ಸೃಷ್ಟಿ ಮಾಡಿದವನು, ತಾಯಿ ಗರ್ಭದಿಂದಲೇ ನನ್ನ ತಯಾರು ಮಾಡಿದಲ್ಲಪ್ಪ. ಒಂದು ಮಿಷನ್ ಯಾವ ರೀತಿ ಒಂದು ಪ್ರಾಡಕ್ಟ್ ತಯಾರು ಮಾಡ್ತದೋ ಆ ರೀತಿಯಲ್ಲಿ ನೀನು ನನ್ನ ತಯಾರು ಮಾಡಿದಿ, ಸಿದ್ಧ ಮಾಡಿದಿ. ಸ್ವಾಮಿ, ನೀನೇ ನನ್ನ ತಂದೆ, ನೀನೇ ನನ್ನ ಆರಾಧನೆಗೆ ಯೋಗ್ಯನು, ನೀನೇ ಮಾತ್ರ ನನ್ನ ಕೈಯನ್ನ ಎತ್ತಿ ಆರಾಧನೆ ಮಾಡಲಿಕ್ಕೆ ನೀನೊಬ್ಬನೇ ಯೋಗ್ಯನು ಸ್ವಾಮಿ ಎಂಬುದಾಗಿ. ಹಾಲೆಲೂಯಾ. ಪಕ್ಕದಲ್ಲಿ ಹೇಳ್ರಿ, ಇನ್ನು ಮೇಲೆ ಕರ್ತನನ್ನು ಗೌರವಿಸಿರಿ. ಆತನ ಆಲಯ, ಆತನ ಸನ್ನಿಧಿ ಯಾವುದು? ದೇವರ ಮಕ್ಕಳು ಕೂಡಿ ಬಂದು ಆರಾಧಿಸುವಂಥ ಸ್ಥಳ. ಆತನ ಸನ್ನಿಧಿಯನ್ನು ನಾವು ಗೌರವಿಸಬೇಕಾಗಿದೆ. ಇವತ್ತು ಎಷ್ಟು ಜನ ದೇವರ ಸನ್ನಿಧಿಯನ್ನು ನಾವು ಗೌರವಿಸ್ತಾ ಇದ್ದೀವಿ ರೀ? ದೇವರ ಸನ್ನಿಧಾನದಲ್ಲಿ ಮಾತಾಡ್ತೇವೆ, ದೇವರ ಸನ್ನಿಧಾನದಲ್ಲಿ ಕೆಟ್ಟ ಕೆಟ್ಟದಾಗಿ ಬೈತೇವೆ. ಅನೇಕ ಸಭೆಗಳಲ್ಲಿ ಕೂಡ ಬೈತಾರೆ, ಸಭೆಯಲ್ಲಿ ಸಭೆಯಲ್ಲಿ ಬೈತಾರೆ, ಇನ್ನೊಬ್ಬರನ್ನ ಮಾತಾಡ್ತಾರೆ, ಭಯ ಇಲ್ಲದೆ ನಡ್ಕೊಳ್ತಾರೆ.
ಯಾರಾದ್ರೂ ಒಬ್ಬ ದೊಡ್ಡ ವ್ಯಕ್ತಿ ಬಂದು ಕೂತ್ರೆ ನಿಮ್ಮ ಫೋನ್ ಏನೈತೆ, ಹಲೋ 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 ಹಲೋ, ಹಾ ಇಲ್ಲಿದ್ದೇನೆ ಅಲ್ಲಿದ್ದೇನೆ ಎಂಬುದಾಗಿ ಮಾತಾಡ್ತಾ ಹೋಗ್ತೀರಾ? ಇಲ್ಲ. ದೇವರ ಸನ್ನಿಧಾನದಲ್ಲಿ ನಾವು ಗಂಭೀರವಾಗಿರಬೇಕಾಗಿದೆ. ಆಮೇನ್. ಮೊದಲನೇದಾಗಿ ದೇವರನ್ನು ನಾವು ಗೌರವಿಸಬೇಕಾಗಿದೆ. ಎರಡನೇದಾಗಿ ದೇವರ ಸನ್ನಿಧಾನವನ್ನು ನಾವು ಗೌರವಿಸಬೇಕಾಗಿದೆ. ಮೂರನೇದಾಗಿ ದೇವರ ಮಾತನ್ನು ನಾವು ಗೌರವಿಸಬೇಕಾಗಿದೆ. ಆಮೇನ್. ದೇವರ ಮಾತು ನಮಗೆ ಬಹಳ ಪ್ರಾಮುಖ್ಯ ರೀ. ನೋಡಿ, ದೇವರ ಒಂದು ಮಾತು ಒಣಗಿದ ಎಲುಬುಗಳಿಗೆ ಜೀವ ಕೊಡ್ತಂತೆ. ದೇವರ ಒಂದು ಮಾತು ನಾವು ನಿರಾಶೆಯಲ್ಲಿರುವಾಗ ನಿರೀಕ್ಷೆಯನ್ನು ಕೊಡ್ತದೆ. ದೇವರ ಒಂದು ಮಾತು ನಮ್ಮನ್ನು ಅದು ಬಲಪಡಿಸುವಂಥದ್ದಾಗಿದೆ. ಹಾಲೆಲೂಯಾ. ಮೂರನೇದಾಗಿ ನಾವು ನೋಡ್ತೇವೆ, ಮೊದಲನೇ ಸಮುವೇಲ ಹದಿನೈದನೇ ಅಧ್ಯಾಯದಲ್ಲಿ ಸಮುವೇಲನು ಸೌಲನಿಗೆ ಹೇಳ್ತಾನೆ. ಏನಂತ ಸೌಲನಿಗೆ ಹೇಳ್ತಾನೆ ಅಂದ್ರೆ, ನೀನು ಈ ಪಟ್ಟಣಕ್ಕೆ ಹೋಗಿ ಎಲ್ಲವನ್ನ ನಾಶ ಮಾಡು, ಯಾವುದಲ್ಲಿ ಉಳಿಸಬೇಡ, ಇದು ದೇವರು ಹೇಳಿದಾನೆ, ಹೋಗು ನೀನು ಎಂಬುದಾಗಿ. ಆ ಮಾತನ್ನು ಹೇಳಿದಾಗ ಸೌಲನು ಹೋದನು. ಒಳ್ಳೆ ಕೆಲಸನೇ ಮಾಡಿದನು, ಅದಲ್ವಾ? ಕೆಲವರೆಲ್ಲ ಹೇಳ್ದಾಗ ಕೇಳ್ತಾರೆ, ಕೆಲವರೆಲ್ಲ ಹೇಳ್ದಾಗ ಕೇಳ್ತಾರೆ, ಹೇಳ್ದಂಗೆ ಮಾಡಲ್ಲ. ಇನ್ನೊಂದು ಸಾರಿ ಹೇಳ್ತೇನೆ, ಕೆಲವರೆಲ್ಲ ಹೇಳ್ದಾಗ ಕೇಳ್ತಾರೆ, ಹೇಳ್ದಂಗೆ ಮಾಡಲ್ಲ. ಈ ಸೌಲನು ಸಾಮುವೇಲ ಹೇಳಿದ ಹಾಗೆ ಹೋದನು, ಆದರೆ ಹೇಳಿದ ಹಾಗೆ ಮಾಡಲಿಲ್ಲ. ಸಾಮುವೇಲ ಏನ್ ಹೇಳಿದ ಗೊತ್ತಾ? ಎಲ್ಲವನ್ನ ನಾಶ ಮಾಡಿ ಬಾ, ಯಾವುದನ್ನು ಉಳಿಸಬೇಡ. ಇದು ದೇವರು ಹೇಳಿದ ಮಾತು. ತೆಗೆದುಕೊಂಡು ಹೋದ. ಅಲ್ಲಿ ಹೋದ ಮೇಲೆ ಅರ್ಧ ಮಾಡ್ದ, ಸರಿ ಸರಿಯಾಗಿರುವುದನ್ನು ಎಲ್ಲ ತನ್ನ ಮನೆಗೆ ತೆಗೆದುಕೊಂಡು ಬಂದ. ನೋಡಿ, ದೇವರು ಹೇಳಿದ ಮಾತೇನು? ಯಾವುದು ತಗೊಂಬರ್ಬೇಡ, ಅಲ್ಲಿಂದ ಏನು ಬರಬಾರ್ದು, ಅಲ್ಲಿಂದ ತೆಗೆದುಕೊಂಡು ಬಂದ. ಇಪ್ಪತ್ತನೇ ವಚನ. ಆಗ ಸೌಲನು ಸಮುವೇಲನಿಗೆ, ಏನು ನಾನು ಯೆಹೋವನ ಮಾತನ್ನು ಕೇಳಲಿಲ್ಲವೋ? ಕಳಿಸಿದಲ್ಲಿಗೆ ಹೋಗಿ ಅಮಲೇಕರನ್ನೆಲ್ಲರನ್ನ ಸಂಹರಿಸಿ ಅವರ ಅರಸನಾದ ಅಗಾಗನನ್ನು ಹಿಡಿದು ತಂದೆನು. ಆದರೆ ಜನರು ಸಂಪೂರ್ಣವಾಗಿ ಸಂಹರಿಸಬೇಕಾದ ಕೊಳ್ಳೆಯಲ್ಲಿ ಉತ್ತಮವಾದ ಕುರಿದನಗಳನ್ನು ನಿನ್ನ ದೇವರಾದ ಯೆಹೋವನಿಗೆ ಯೆಹೋವನಿಗೆ ಗಿಲ್ಗಾಲಿನಲ್ಲಿ ಯಜ್ಞವನ್ನು ಅರ್ಪಿಸುವುದಕ್ಕಾಗಿ ಉಳಿಸಿ ತಂದೆನು ಎಂದು ಉತ್ತರ ಕೊಟ್ಟನು. ಗಮನಿಸಿ, ತಪ್ಪಲ್ಲಿ ಸಿಕ್ಕಿ ಬಿದ್ದವರು ತಪ್ಪಿಸ್ಕೊಳ್ಳಕ್ಕೆ ಇಷ್ಟಪಡ್ತಾರೆ. ನೋಡಿ, ಇಲ್ಲಿ ತಪ್ಪಲ್ಲಿ ಸಿಕ್ಕಿಬೀಳ್ತಾ ಇದ್ದಾನೆ ಸೌಲನು. ದೇವರು ಹೇಳ್ದ, ಏನನ್ನ ತೆಗೆದುಕೊಂಡು ಬರಬೇಡ, ಎಲ್ಲವನ್ನ ನಾಶ ಮಾಡು. ಆದ್ರೆ ಈತನು ತೆಗೆದುಕೊಂಡು ಬಂದ ಮೇಲೆ ಸಮುವೇಲನ ಕಿವಿಗೆ ಅದು ಬಿತ್ತು. ತೆಗೆದುಕೊಂಡು ಬಂದಾನೆ ಎಂಬುವಂತ ಮಾತು ಬೀಳುವಾಗ ಅವು ಸಾಮುವೇಲನ ಕೇಳ್ತಾನೆ, ಕೇಳ್ತಾ ಇದೇನಪ್ಪ ಸೌಂಡ್ ಬರ್ತಾ ಇದೆ, ಯಾಕೆ ಮೇಕೆಗಳ ಸೌಂಡು ದನಗಳ ಸೌಂಡ್ ಕೇಳಿಸ್ತಾ ಇದೆ ನನಗೆ ಯಾಕೆ?
ನೀನು ದೇವ್ರ ಮಾತು ಕೇಳಲಿಲ್ಲ. ಸೌಲ ನಿನ್ ಮಾತು ತಪ್ಪನ್ನು ಒಪ್ಕೊಳ್ತಾ ಇಲ್ಲ ರೀ. ಕೆಲವರೆಲ್ಲ ಹಂಗೆ ತಮ್ಮ ಜೀವನದಲ್ಲಿ ತಪ್ಪುಗಳನ್ನು ದೇವರ ಮುಂದೆ ಒಪ್ಕೊಳ್ಳಲ್ಲ, ದೇವರ ಸೇವಕರ ಮುಂದೆ ಒಪ್ಕೊಳ್ಳ ಒಪ್ಕೊಳ್ಳಲ್ಲ, ದೇವರ ಸನ್ನಿಧಾನದಲ್ಲಿ ಒಪ್ಕೊಳ್ಳಲ್ಲ. ಏನ್ ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ಏನ್ ಮಾಡೀನಿ ಗೊತ್ತಾ? ಏನ್ ತಪ್ಪು ನಾನು ಮಾಡಿದ್ದೇನೆ? ನಿನ್ ದೇವರಿಗೆ ಯಜ್ಞ ಕೊಡಕ್ಕೆ ನಾನು ತಂದಿದ್ದೇನೆ. ತಂದಿದ್ದು ಆತನ ಸಲುವಾಗಿ, ತಂದಿದ್ದು ಯಾರ ಸಲುವಾಗಿ? ತನ್ನ ಸಲುವಾಗಿ. ಇಲ್ಲಿ ಸುಳ್ಳನ್ನು ಹೇಳ್ತಾ ಇದ್ದೀನಿ, ಏನು ಗೊತ್ತಾ? ದೇವರಿಗೆ ಯಜ್ಞ ಮಾಡಕ್ಕೆ ನಾನು ತಂದಿದ್ದೇನೆ. ಗಮನಿಸಿ, ಹೇಳ್ದಂಗೆ ಮಾಡಲಿಲ್ಲ, ಮಾಡಿದ ಮೇಲೆ ತಿರುಗಿ ಬೀಳ್ತಾ ಇದ್ದಾರೆ. ಯಾರ ಮೇಲೆ? ಸಾಮುವೇಲನು ಸೇವಕನ ಮೇಲೆ. ಇವತ್ತು ಎಷ್ಟೋ ಜನ ಸಭಿಕರು, ಎಷ್ಟೋ ಜನ ಸಭೆಯವರು ದೇವರ ಸೇವಕರ ಮೇಲೆ ತಿರುಗಿ ಬೀಳ್ತಾರ್ರಿ. ದೇವರ ಸೇವಕರ ಮೇಲೆ ತಿರುಗಿ ಬೀಳ್ತಾರೆ. ಯಾಕೆ ನೀ ಹೇಳ್ದಂಗೆ ನಾ ಕೇಳ್ಬೇಕಾ? ನೀನು ನಮಗೆ ಖರೀದಿ ಮಾಡಿದ್ಯಾ? ಪ್ರತಿ ಭಾನುವಾರ ಸಂಡೇ ಬಾ ಅಂತ ನಮ್ಗೆ ಹೇಳ್ತೀಯ, ನೀನು ನಮ್ಗೆ ಖರೀದಿ ಮಾಡಿದ್ಯಾ? ಹೇಳ್ದಂಗೆ ನೀನು ಕೇಳ್ಬೇಕಾ? ಯಾಕೆ ನೀನು ನಮಗೆ ದೊಡ್ಡವನೇನು? ಇವೆಲ್ಲ ಮಾತು ಕೇಳ್ತಾರ್ರಿ. ನನಗೂ ಕೇಳಿದ್ದಾರೆ, ಅನೇಕ ಸಭೆಯಲ್ಲೂ ಕೂಡ ಕೇಳ್ತಾರೆ. ಯಾವುದೇ ದೇವರ ಸೇವಕರಾಗಲಿ, ನಿಮ್ಮನ್ನ ದೇವರ ಆಲಯಕ್ಕೆ ಕರೆಯುವುದು, ದೇವರ ಬಳಿ ಬರಲಿ ಬರ್ರಿ ಅಂತ ಕರೆಯುವುದು ಅವರ ಹೊಟ್ಟೆ ತುಂಬಿಸ್ಕೊಳ್ಳಕ್ಕಲ್ಲ, ನಿನ್ನ ಹೊಟ್ಟೆಯನ್ನು ತುಂಬಿಸಲಿಕ್ಕೆ, ನಿನಗೆ ಒಳ್ಳೇದಾಗಲಿಕ್ಕೆ, ನಿನ್ನ ಜೀವನ ಉದ್ಧಾರ ಆಗಲಿಕ್ಕೆ, ನೀನು ನಿನ್ನ ಖರೀದಿ ಮಾಡಿದ ದೇವರಿಗೆ ಫ್ರೆಂಡ್ಶಿಪ್ ಮಾಡಲಿಕ್ಕೆ. ಈ ಸೌಲನು ಸಮುವೇಲನು ತಿರುಗಿ ಬೀಳ್ತಾ ಇದ್ದಾನೆ. ಯಾಕ? ನಾನೇನು ತಪ್ಪು ಮಾಡಿದ್ದೇನೆ? ಒಳ್ಳೆ ಸೇವಕ ಎಂತ ಮಧುರವಾಗಿ ಉತ್ತರ ಕೊಡ್ತಾ ಇದ್ದೀನಿ ಗೊತ್ತಾ? ಹೌದಪ್ಪ, ನೀನು ಯಜ್ಞ ಮಾಡಕ್ಕೆ ತಂದಿದೆ ಎಂಬುದಾಗಿ ಹೇಳ್ತಾ ಇದ್ದೀ, ಆದ್ರೆ ದೇವರು ಇದಕ್ಕೆ ಮೆಸ್ತಾನ? ಈ ಕುರಿ ಕೋಳಿಗೆ ದೇವರು ಮೆಸ್ತಾನ? ದೇವರು ತನ್ನ ಮಾತು ಕೇಳುವರನ್ನ ದೇವರು ಮೆಸ್ತಾನೆ ಎಂಬುದಾಗಿ. ಹಾಲೆಲೂಯ. ವಿಧೇಯತೆಗೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ದೇವರು ಮೆಚ್ಚುತ್ತಾನ? ಮೆಚ್ಚುವುದಿಲ್ಲ ಎಂಬುದಾಗಿ ಕೇಳಿದಾಗ ಆಮೇಲೆ ಪಶ್ಚಾತ್ತಾಪ ಬಂತ ಅವಾಗೆ. ಆಮೇಲೆ ಮೊಣಕಾಲ ಕೇಳ್ತಾನೆ, ದಯಮಾಡಿ ನನಗೆ ಕ್ಷಮಿಸಂತ ದೇವ್ರ ಹತ್ರ ಕೇಳು. ಇಲ್ಲ, ನೀನು ನನಗೆ ಸುಳ್ಳು ಹೇಳಲಿಲ್ಲ. ಯಾರಿಗೆ ಸುಳ್ಳು ಹೇಳಿದಿ? ದೇವರಿಗೆ. ನನ್ನ ಮಾತು ನೀನು ಮೀರಿದ್ದಲ್ಲ, ಯಾರ ಮಾತು ನೀನು ಮೀರಿದೆಯಾ? ದೇವರ ಮಾತು. ದೇವ್ರ ಮಾತು ಮೀರಿದ್ರಿಂದ ಇನ್ಮೇಲೆ ನಿನ್ನ ಕುರ್ಚಿ ಖಾಲಿ ಆಗ್ತದೆ. ಸಮಯ ಹೇಳಿದ್ರೆ ನಿನ್ನ ಕುರ್ಚಿ. ಆಗಿನ ಟೈಮ್ನಲ್ಲಿ ಸಮಯ ಸೌಲನು ರಾಜನಾಗಿದ್ದ, ಅರಸನ ಸ್ಥಾನದಲ್ಲಿದ್ದ, ಅರಸನಾಗಿದ್ದ. ಆವಾಗ ದೇವ್ರ ಮಾತು ಕೇಳಾರ್ದಕ್ಕೆ ದೇವರ ಆತನ ಕೆಳಗಿಳಿಸಿದ್ರಂತ ಬೈಬಲ್ ಹೇಳ್ತದೆ. ಆತನ ಕೆಳಗಡೆ ಇಳಿಸಿ ದಾವೀದನನ್ನ ಮೇಲೆ ಏರಿಸಿದ್ರು. ನೋಡಿ, ದೇವರ ಮಾತು ಕೇಳೋರನ್ನ, ದೇವರ ಸೇವಕರ ಮಾತು ಕೇಳೋರನ್ನ ದೇವರು ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ದೇವರನ್ನ ಮಹಿಮೆ ಪಡಿಸಬಹುದಾ? ಹಾಲೆಲೂಯಾ. ಇಲ್ಲಿ ದೇವರ ಮಾತನ್ನ ಕೇಳಿಲ್ಲ, ದೇವರ ಸೇವಕರು ಹೇಳಿ ಕಳಿಸಿದ ಮಾತನ್ನ ಕೇಳೋದಕ್ಕೆ ಕುರ್ಚಿಯನ್ನೇ ಕಳ್ಕೊಂಡ್ಬಿಟ್ಟ. ರಾಜನಾಗಿದ್ದ ರಾಜನ ಕುರ್ಚಿಯನ್ನ ಏನ್ ಮಾಡ್ದ? ಇಳಿದ ಕೆಳಗೆ. ಇಪ್ಪತ್ತ್ ಮೂರನೇ ವಚನ, ನೀನು ಯೆಹೋವನ ಮಾತನ್ನು ತಳ್ಳಿಬಿಟ್ಟದರಿಂದ ನಿನ್ನನ್ನು ಅರಸತನದಿಂದ ತಳ್ಳಿಬಿಟ್ಟಿದ್ದಾನೆ.
ಗಮನಿಸಿ, ದೇವರು ಹೇಳ್ತಾ ಇದ್ದಾನೆ, ನೀನು ಯಾವಾಗ ದೇವ್ರ ಮಾತನ್ನು ಮೀರಿದೆಯೋ ಆವಾಗ ದೇವರು ನಿನ್ನ ತೆಗೆದು ಹಾಕಿದ್ರು. ಎಷ್ಟು ಗಂಭೀರ ಅಲ್ಲ ದೇವ್ರ ಮಾತು ಕೇಳೋದು, ಎಷ್ಟು ಗಂಭೀರ. ದೇವ್ರ ಮಾತು ಕೇಳಾರ್ದಕ್ಕೆ ಕುರ್ಚಿ ಕಳ್ಕೊಂಡ, ರಾಜನ ಸಿಂಹಾಸನವನ್ನ ಕಳೆದುಕೊಂಡರಿ. ಇವತ್ತು ಎಷ್ಟೋ ಜನ ದೇವ್ರ ಮಾತು ಕೇಳೋದಕ್ಕೆ ಎಷ್ಟೆಲ್ಲ ಕಷ್ಟಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ ಗೊತ್ತಾ? ಕಾರಣ ಏನು ಗೊತ್ತಾ? ದೇವ್ರ ಮಾತಿಗೆ ವಿಧೇಯತೆ ತೋರಿಸದೇ ಇರುವುದರಿಂದ. ನಮ್ಮ ಜೀವನದಲ್ಲಿ ಕೂಡ ಯಾವಾಗ ದೇವ್ರ ಮಾತನ್ನು ಕೇಳ್ತೀವೋ, ದೇವರ ಸೇವಕರ ಮಾತನ್ನು ಕೇಳ್ತೀವೋ, ನಾ ಇರೋ ಸ್ಥಿತಿಯಲ್ಲಿ ನಾವು ಇರಲ್ಲ. ಉನ್ನತವಾಗಿ ದೇವರು ನಮ್ಮ ಏನ್ ಮಾಡ್ತಾನೆ? ಮೇಲಕ್ಕೆ ಎತ್ತಾನೆ. ದೇವರನ್ನ ಮಾತನ್ನು ನಾವು ಗೌರವಿಸ್ಬೇಕ್ರಿ. ಪ್ರತಿ ಭಾನುವಾರ ದೇವರ ವಾಕ್ಯವನ್ನು ನಾವು ಕೇಳಿಸ್ಕೊಡ್ತೇವೆ. ಕೇಳಿಸ್ಕೊಂಡಾಗ ನಾವು ಮಾಡೋ ಕೆಲಸ ಒಂದೇ ಒಂದು, ದೇವ್ರ ಮುಂದೆ ತಲೆಯನ್ನು ಬಾಗಿ ದೇವರೇನು ವಾಕ್ಯ ಹೇಳ್ತಾ ಹಾಗೆ ನಾನು ನಡೆಯುತ್ತೇನೆ. ಈ ಒಂದು ಕೆಲಸ ಮಾಡಿದ್ರೆ ನಿನ್ನ ಜೀವನದಲ್ಲಿ ಉನ್ನತವಾಗಿ ಮೇಲೆ ಹೋಗ್ತೀಯ. ಆತನ ಮಾತು ಕೇಳಿ ಕೇಳಾರ್ದ ಹಾಗೆ ನೀನಿದ್ರೆ ನಿನ್ನ ಜೀವನದಲ್ಲಿ ದೇವರ ಆಶೀರ್ವಾದವನ್ನು ಕಾಣಕ್ಕೆ ಆಗಲ್ಲ. ಸೌಲನ ಕುರ್ಚಿಯಿಂದ ಕೆಳಗಡೆ ಇಳಿದ, ತನ್ನ ಜೀವನದಲ್ಲಿ ಎಂದೂ ಕೂಡ ಮತ್ತೆ ಕುರ್ಚಿ ಮೇಲೆ ಮೇಲೆತ್ತಿಲ್ಲ. ನನ್ನ ಮಾತನ್ನು ಕೇಳಿ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರಿಗೆ ಸಾವಿರ ತಲೆಗಳವರೆಗೂ ನಾನು ಆಶೀರ್ವಾದ ಮಾಡ್ತೀನಿ ಅಂತ ಬೈಬಲ್ ಹೇಳ್ತದೆ. ಹಾಲೆಲೂಯಾ. ಒಂದು ತಲೆಯಲ್ಲ, ಎರಡು ತಲೆಯಲ್ಲ, ಮೂರು ತಲೆಯಲ್ಲ, ಸಾವಿರ ತಲೆ. ನಮ್ಮ ಮಕ್ಕಳು, ನಮ್ಮ ಮಕ್ಕಳ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು, ಮರಿ ಮಕ್ಕಳು, ಸಾವಿರ ತಲೆವರೆಗೆ ದೇವರನ್ನು ಆಶೀರ್ವಾದ ಮಾಡ್ತಾನಂತೆ. ಆಮೇನ್. ಜ್ಞಾನೋಕ್ತಿ ಮೂರು ಒಂಬತ್ತು ಹೇಳ್ತದೆ, ನಿನ್ನ ಆದಾಯದಿಂದಲೂ ನಿನ್ನ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನ ಗೌರವಿಸು. ನಮಗೆ ದೇವರು ಕೊಟ್ಟದ್ರಲ್ಲಿ ದೇವರು ಕೊಟ್ಟು ನಾವು ದೇವರನ್ನ ಗೌರವಿಸಬೇಕಂತೆ. ಸ್ಪಷ್ಟವಾಗಿ ಸಹ ಸೊಲೊಮೋನನು ಬರೀತಾರೆ, ನಿನ್ನ ಆದಾಯ, ನಿನ್ನ ಬರುವ ಲಾಭ, ನೀನು ವ್ಯಾಪಾರ ಮಾಡ್ಬೋದು, ಕೂಲಿ ಕೆಲಸ ಮಾಡ್ಬೋದು, ಅಥವಾ ಯಾವುದೇ ನೌಕರಿ ಮಾಡ್ಬೋದು, ಅದರಿಂದ ಬರೋದ್ರಿಂದ ದೇವ್ರು ಕೊಡು ಮಗನೇ, ದೇವ್ರು ಕೊಡು ಮಗಳೇ ಅಂತ ದೇವ್ರ ವಾಕ್ಯ ನಮಗೆ ಹೇಳ್ತಾ ಇದ್ದಾರೆ. ಅಲ್ಲೆಲೂಯ. ಕೊಡೋದ್ರಿಂದ ನಾವು ದೇವ್ರಿಗೆ ಏನ್ ಮಾಡ್ತಾ ಇದೀವಿ ಅಂತ ಗೌರವಿಸ್ತೇವೆ. ಮೊದಲನೇದಾಗಿ ನಿನ್ನ ದೇವರನ್ನ ಗೌರವಿಸ್ಬೇಕು. ದೇವರಿಗೆ ಮಾತ್ರ ನಿನ್ನ ಮರ್ಯಾದೆನ ಸಲ್ಲಿಸ್ಬೇಕು. ನಿನ್ನ ಮೊದಲನೇ ತಂದೆ ಆತನು, ಎರಡನೇ ತಂದೆ ಈ ಲೋಕದಲ್ಲಿರೋ ತಂದೆ. ಆ ತಂದೆಯನ್ನು ನೀನು ಗೌರವಿಸಬೇಕು, ಈ ತಂದೆಯನ್ನು ಕೂಡ ಗೌರವಿಸಬೇಕು. ಈ ತಂದೆಯನ್ನು ಗೌರವಿಸಿ ಆ ತಂದೆಯನ್ನು ಗೌರವಿಸದೇ ಇರುವುದು ಒಳ್ಳೆಯದಲ್ಲ. ಆ ತಂದೆಯನ್ನು ಗೌರವಿಸಬೇಕು, ಈ ತಂದೆಯನ್ನು ಕೂಡ ಗೌರವಿಸಬೇಕೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ದ, ಎಲ್ಲರಿಗಿಂತ ನೀನು ಏನು ಮಾಡ್ಬೇಕು? ನನಗೆ ಹೆಚ್ಚಾಗಿ ಪ್ರೀತಿ ಮಾಡಬೇಕು ಎಲ್ಲರಿಗಿಂತ. ಮೊದಲನೇ ಪ್ರೀತಿ ನಿನ್ನ ತಾಯಿ ಗರ್ಭದಲ್ಲಿ ಸೃಷ್ಟಿ ಮಾಡೇನಲ್ಲ ಆತನನ್ನು ನೀನು ಪ್ರೀತಿಸಬೇಕು. ಆದ್ರೆ ಪಾಸ್ಟರ್ ಇವೆಲ್ಲವನ್ನ ಬಿಟ್ಟು ಬಿಡ್ತೀರಂತ ಹೇಳ್ಬೇಡ್ರಿ ಯಾರಾದ್ರೂ. ದೇವ್ರು ಬಿಡ್ಲಿಕ್ಕೆ ಹೇಳಿಲ್ಲ. ಎರಡನೇದಾಗಿ ಪ್ರೀತಿ ಮಾಡಪ್ಪ. ಫಸ್ಟ್ ನಿನ್ನ ಹೃದಯದಾಗ ನಾನಿರ್ಬೇಕು, ಎರಡನೇದಾಗಿ ನಿನ್ನ ಮನೆ, ನಿನ್ನ ಮಕ್ಕಳು, ನಿನ್ನ ಮನೆಯವರು ಇರ್ಬೇಕು, ಮೂರನೇದಾಗಿ ನಿನ್ನ ಕೆಲಸ ಇರಬೇಕು. ಇವತ್ತು ಭಾಳ ಜನ ಏನು ಮಾಡ್ತಾರೆ ಗೊತ್ತಾ? ದೇವರನ್ನು ಪ್ರೀತಿ ಮಾಡಲ್ಲ, ಮನೆ ಕುಟುಂಬನೂ ಪ್ರೀತಿ ಮಾಡಲ್ಲ. ಏನು ಪ್ರೀತಿ ಮಾಡ್ತಾರೆ ಗೊತ್ತಾ? ಕೆಲಸ.
ಹುಡುಗಿ ಅಲ್ಲ ಮೊದಲನೇ ಪ್ರೀತಿ, ಹುಡುಗ ಅಲ್ಲ ಮೊದಲನೇ ಪ್ರೀತಿ, ಮೊಬೈಲ್ ಅಲ್ಲ ಮೊದಲನೇ ಪ್ರೀತಿ, ಕೆಲಸ ಅಲ್ಲ ಮೊದಲನೇ ಪ್ರೀತಿ. ನಿನಗಿರುವುದು ಯಾವುದೂ ಮೊದಲನೇ ಪ್ರೀತಿ ಅಲ್ಲ, ದೇವರಾಗಿದ್ದಾನೆ. ಹಾಲೆಲೂಯ. ಎರಡನೇದಾಗಿ, ದೇವರ ಸನ್ನಿಧಾನದಲ್ಲಿ ನೀನು ಬರುವಾಗ ಗಂಭೀರತೆ ನಿನ್ನ ಒಳಗಡೆ ಇರಬೇಕು. ದೇವರ ಸನ್ನಿಧಿಯನ್ನ ಗೌರವಿಸಿ. ಎಲಿಯನ ಮಕ್ಕಳು ದೇವರ ಸನ್ನಿಧಿಯನ್ನು ಗೌರವಿಸಲಿಲ್ಲ. ಸಿಕ್ಕಪ್ಪಲೆ ಮಾತಾಡೋದು, ಸಿಕ್ಕತ್ತ ರೀತಿಯಲ್ಲಿ ಮಾಡುವುದು, ಕೆಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ರು. ದೇವರ ಶಿಕ್ಷೆಗೆ ಒಳಗಾದರು. ದೇವರ ಸನ್ನಿಧಾನದಲ್ಲಿ ಬರುವಾಗ ನಾವು ಕೂಡುವುದರಿಂದ ಏಳುವ ತನಕ ಪ್ರತಿಯೊಂದನ್ನು ಕೂಡ ದೇವರನ್ನು ನೋಡ್ತಾ ಇದ್ದಾನೆ. ಹಾಲೆಲೂಯ. ಅದಕ್ಕೆ ದಾವೀದನು ಹೇಳ್ತಾನೆ, ದೇವರೇ ನಾನು ಕೂಡುವುದು, ಹೇಳುವುದು, ಮಲಗುವುದು ಎಲ್ಲವೂ ನಿನಗೆ ಗೊತ್ತುಂಟು. ಇವತ್ತು ದೇವರ ಆಲಯದಲ್ಲಿ ನಾವು ಕಾಲಿಡ್ತಾ ಇದೀವಿ ಅಂದ್ರೆ ಯಾವ ರೀತಿಯಲ್ಲಿ ಕಾಲಿಡ್ತಾ ಇದೀವಿ ಅಂತ ದೇವರಿಗೆ ಗೊತ್ತು, ಏನು ಮಾತಾಡ್ತೀವಿ ಅಂತ ದೇವರಿಗೆ ಗೊತ್ತು. ಅವೆಲ್ಲವನ್ನ ದೇವರು ನೋಡ್ತಾ ಇದ್ದಾನೆ. ಭಯಭಕ್ತಿ ಇರಲಿ. ಯಾರು ಮುಟ್ಟಬೇಕಾದ ವಸ್ತು ಅವರೇ ಮುಟ್ಟಿರಿ. ಕರ್ತ ನಿಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ಆಮೇನ್. ಮೂರನೇದಾಗಿ, ದೇವರಿಗೆ ಕೊಟ್ಟದ್ರಲ್ಲಿ ದೇವರನ್ನು ಗೌರವಿಸು. ಒತ್ತಾಯದಿಂದಲ್ಲ, ಬಲಾತ್ಕಾರದಿಂದಲ್ಲ, ದುಃಖದಿಂದಲ್ಲ, ಪ್ರೀತಿಯಿಂದ. ಪ್ರೀತಿಯಿಂದ ದೇವರಿಗೆ ನಾವು ಕೊಡಬೇಕು. ಸಂತೋಷವಾಗಿ ಕೊಡೋದ್ರ ಮೇಲೆ ದೇವರಿಗೆ ಏನಿರ್ತದೆ? ಪ್ರೀತಿ ಇರ್ತದೆ. ನಿನ್ನ ಆದಾಯದಿಂದ ಬೆಳೆ ಪ್ರಥಮ ಫಲದಿಂದ ಯೆಹೋವನನ್ನ ಸನ್ಮಾನಿಸು.